ದುರ್ಯೋಧನನ ಮಾತು ಕೇಳಿ ಧೃತರಾಷ್ಟ್ರ ಯುಧಿಷ್ಠಿರನ ಪಗಡೆ ಆಟ ಕರೀತಾನೆ. ಯುಧಿಷ್ಠಿರ ಬರ್ತಾನೆ, ಎಲ್ಲವನ್ನೂ ಕಳ್ಕೊಳ್ತಾನೆ. ಆದ್ರೆ ಭೀಷ್ಮನ ಮಾತು ಕೇಳಿದ ಧೃತರಾಷ್ಟ್ರ ಎಲ್ಲವನ್ನು ವಾಪಸ್ ಕೊಟ್ಬಿಡ್ತಾನೆ ಯುಧಿಷ್ಠಿರನಿಗೆ, ತಗೊಂಡು ಹೋಗ್ತಾನೆ. ಕತೆ ಇಲ್ಲಿಗೆ ಮುಗಿಬೋದಾಗಿತ್ತು, ಮುಗಿಯೋದಿಲ್ಲ. ಮತ್ತೆ ದುರ್ಯೋಧನ ಬಂದು ಧೃತರಾಷ್ಟ್ರನ ಹತ್ರ ಮಾತಾಡ್ತಾನೆ. ಧೃತರಾಷ್ಟ್ರ ಮತ್ತೆ ಕರೆಸ್ತಾನೆ ಯುಧಿಷ್ಠಿರನ ಪಗಡೆ ಆಡೋದಕ್ಕೆ. ಯುಧಿಷ್ಠಿರ ಮತ್ತೆ ಆಡ್ತಾನೆ. ಈ ಸರಿ ಎಲ್ಲವನ್ನೂ ಕಳ್ಕೊಳ್ಳೋದಲ್ಲದೆ ವನವಾಸ ಅಜ್ಞಾತವಾಸಕ್ಕೆ ಹೋಗಬೇಕಾಗತ್ತೆ. ಮೊದಲನೇ ಸರಿ ಗೊತ್ತಿಲ್ಲದೆ ಮಾಡೋದು ತಪ್ಪಾಗತ್ತೆ, ಎರಡನೇ ಸರಿ ಗೊತ್ತಿದ್ದು ಮಾಡೋದು ಅಪರಾಧ ಆಗತ್ತೆ. ಮೊದಲನೇ ಸರಿ ದೇವರು ಕ್ಷಮಿಸ್ಬೋದು, ಎರಡನೇ ಸರಿ ಕ್ಷಮಿಸೋದಿಲ್ಲ. ಪದೇ ಪದೇ ಮಾಡಿದಾಗ ಕ್ಷಮಿಸೋದಿಲ್ಲ. ಅವಾಗ ಕ್ಷಮಿಸಿದ್ದೇ ತಪ್ಪು ಅಂತ ಆಗೋಗುತ್ತೆ. ಆಮೇಲೆ ಹದಿನಾಲ್ಕು ವರ್ಷ ಆದ್ಮೇಲೆ ಯುಧಿಷ್ಠಿರನಿಗೆ ಎಲ್ಲ ವಾಪಸ್ ಸಿಗುತ್ತೆ. ಆದ್ರೆ ಇನ್ನೊಂದು ಕಡೆ ಧೃತರಾಷ್ಟ್ರ ಮೊದಲನೇ ಸರಿ ಕರೆಸಿ ಎಲ್ಲ ಕೊಟ್ಟು ವಾಪಸ್ ಕಳಿಸ್ದವನು ಮತ್ತೆ ಇನ್ನೊಂದ್ಸರಿ ಕರೆಸಿ ಎಲ್ಲವನ್ನು ಕಿತ್ಕೊಂಡು ವಾಪಸ್ ಕಳ್ಸಿರ್ತಾನೆ. ಅದು ತಪ್ಪಲ್ಲ, ಅಪರಾಧ ಅಲ್ಲ, ಅನ್ಯಾಯ ಆಗಿರುತ್ತೆ. ಯುಧಿಷ್ಠಿರನಿಗೆ ಕಳ್ಕೊಂಡಿದ್ದು ಸಿಗುತ್ತೆ, ಆದ್ರೆ ಧೃತರಾಷ್ಟ್ರ ಸಿಗೋಕ್ಕಾಗದೇ ಇರುವಂತದ್ದನ್ನೆಲ್ಲ ಕಳ್ಕೊಂಡ್ಬಿಡ್ತಾನೆ, ತನ್ನ ಮಕ್ಕಳನ್ನ ಕಳ್ಕೊಳ್ತಾನೆ. ನಾವು ಒಬ್ರಿಗೆ ಕೆಟ್ಟದ್ದು ಮಾಡಬಾರ್ದು ಅಂತ ಮನ್ಸಲ್ಲಿ ಇಟ್ಕೊಂಡು ಅದರಿಂದ ನಾವೇಂದಕ್ಕೂ ಬಿದ್ದು ಅಪರಾಧವನ್ನ ಮಾಡಿದ್ರೆ ನಾವು ಕಳ್ಕೊಳ್ಳೋದು ನಮಗ್ ವಾಪಸ್ ಸಿಗ್ಬೋದು. ಆದ್ರೆ ಬೇರೆಯವ್ರಿಗೆ ಕೆಟ್ಟದಾಗುತ್ತೆ ಅಂತ ಗೊತ್ತಿದ್ರು ಅಪರಾಧ ಮಾಡ್ತಾ ಹೋದ್ರೆ ಅದು ಅನ್ಯಾಯ ಆಗತ್ತೆ. ಅದರಿಂದ ಕಳ್ಕೊಳ್ಳೋದು ವಾಪಸ್ ಸಿಗೋದಿಲ್ಲ. ಅಂಡ್ ಕಳ್ಕೊಳ್ಳೋಂಥ ವಿಷಯಗಳು ಬಹಳ ದೊಡ್ಡದಾಗಿರ್ತವೆ, ನಮಗೆ ಬಹಳ ಘಾಸಿ ಮಾಡ್ತವೆ, ನಮ್ಮನ್ನ ನಾಶ ಮಾಡಿ ಹಾಕ್ತವೆ. ಧೃತರಾಷ್ಟ್ರನ್ ಥರ ಯೋಚನೆ ಮಾಡಿ.